ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಷ್ಣವ್ ಮುಂದೆ ಎಲ್ಲ ಸತ್ಯ ಬಟಾಬೈಲಾಗೋದ್ರ ಜೊತೆಗೆ ಭಾಗ್ಯಗೂ ಕೂಡ ಇಲ್ಲಿ ಇವರ ಮಾಡಿರೋ ಮೋಸ ಗೊತ್ತಾಗ್ತಿದೆ. ಹಾಗಿದ್ರೆ ಏನಾಗ್ತದೆ, ಲಕ್ಷ್ಮಿಯ ಪರಿಸ್ಥಿತಿ ಹೇಗಿದೆ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಹೋಗು ಹೋಗು ಅಂತ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ ಹೇಳ್ತಿದ್ದಾಳೆ. Because ನಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡದೇ ಇರ್ತಕ್ಕಂಥದ್ದು ಗೊತ್ತಿರೋದು ಲಕ್ಷ್ಮಿಗೆ ಮಾತ್ರ. ಲಕ್ಷ್ಮಿ ಎದೇಳ್ತಿದ್ದಾಗಲೇ ಹೇಳ್ತಾಳೆ, ನನಗೇನು ಎಂತೂ ನಾನು ತಪ್ಪು ಮಾಡಿದ್ನ ಅಂತ ಹೇಳ್ತಿದ್ರೆ ಈ ಕಡೆ ಕಾರುಣ್ಯ ಅವ್ರು ಕೂಡ ಲಕ್ಷ್ಮಿ ಕೀರ್ತಿ ಬೇಕು ಅಂತ ತಪ್ಪು ಮಾಡಲಿಲ್ಲ, ನಿಜ ಹೇಳಬೇಕು ಅಂದರೆ ಕೀರ್ತಿ ಅವಳ ಪ್ರಾಣನ ಉಳ್ಸೋಕೆ ಹೋಗಿದ್ದು, ಅದರ ನಡುವೆ ಬೈ ಆಕ್ಸಿಡೆಂಟ್ ಆಯಿತು ಅಂತ. ಈ ಕಡೆ ಪೊಲೀಸವರು ಕೂಡ ಇಂಟ್ರೋಗೇಷನ್ ಮಾಡ್ತಾರೆ. ಒಬ್ಬರು ಕೂಡ ಇಲ್ಲಿ ಕೀರ್ತಿ ಮೇಲೇನೆ ಆಪಾದನೆ ಹಾಕ್ತಿದ್ದಾರೆ. ಅದರಲ್ಲೂ ಕಾವೇರಿಯವರು ಎಲ್ಲಾನು ಮಾಡಿ ಕೀರ್ತಿ ಮೇಲೆ ಎಲ್ಲ ಆಪಾದನೆನ ಕೂಡ ಹಾಕ್ತಿದ್ದಾರೆ. ಇದರಿಂದಾಗಿ ಕೀರ್ತಿ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಆದರೆ ಅರೆಸ್ಟ್ ವಾರೆಂಟ್ ಇಲ್ಲ ಅನ್ನೋ ಕಾರಣಕ್ಕೆ ಕಾರುಣ್ಯ ಅವರು ಪ್ರಶ್ನೆ ಮಾಡಿದ ಕಾರಣಕ್ಕೆ ಬಂದು ಕಂಪ್ಲೇಂಟ್ ಕೊಡಿ, ಆನಂತರ ಬರ್ತೀನಿ ಅಂತ ಹೇಳಿ ಪೊಲೀಸವರು ಅಲ್ಲಿಂದ ಹೋಗ್ತಾರೆ. ಕೀರ್ತಿನ ಕಳ್ಸೋಕೆ ನೋಡಿದ್ರು ಕೀರ್ತಿ ಹೋಗ್ತಿಲ್ಲ. ಮೊದಲು ಆಪ್ರೇಷನ್ ಮಾಡಿ ಬೇಗ ಅಂತ ಡಾಕ್ಟರ್ನ ಹಿಂಸೆ ಮಾಡ್ತಿದ್ರೆ ಇಲ್ಲಿ ಇರಿಟೇಷನ್ ಮಾಡ್ಕೊಂಡಂತಹ ಡಾಕ್ಟರ್ ಅಂತೂ ಅಲ್ಲಿ ಲಕ್ಷ್ಮಿಗೆ ಆಪ್ರೇಷನ್ ಮಾಡ್ತಿದ್ದಾರೆ. ಲಕ್ಷ್ಮಿ ಬೇಗ ಬಾ, ನೀನು ಎದೇಳ್ಬೇಕು, ನನಗೇನು ಅನ್ನೋದನ್ನ ಹೇಳಬೇಕು ಅಂತ ಹುಚ್ಚಿ ಥರ ಆಡ್ತಿದ್ದಾಳೆ ಇಲ್ಲಿ ಕೀರ್ತಿ. ಈ ಅವತಾರನ ನೋಡಿದ್ದೆ ವೈಷ್ಣವ್ ಕೀರ್ತಿನ ಎಳ್ಕೊಂಡು ಹೋಗ್ಬಿಡ್ತಾನೆ. ಕೀರ್ತಿನ ಎಳ್ಕೊಂಡು ಹೋಗ್ತಿದ್ದಾಗೆ ಏನು ಮಾಡ್ತಿದ್ಯಾ ಕೀರ್ತಿ, ನಾನು ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ದೆ, ನಿನ್ನ ಪ್ರೀತಿನ ಉಳಿಸ್ಕೊಳ್ಳೋಕೆ ಎಷ್ಟು ಕಷ್ಟಪಟ್ಟೆ, ನೀನು ಬೇಕು ಅಂತ ಹೇಳಿ ಏನೆಲ್ಲ ಮಾಡಿದೆ, ಆದರೂ ಕೂಡ ನೀನು ನನಗೆ ಮೋಸ ಮಾಡ್ದೆ, ಆದರೂ ಕೂಡ ನನ್ನ ಮದುವೆ ಆದಮೇಲೂ ಹೇಗೋ ನಿನ್ನನ್ನು ಮರೆಯೋದು ನಂಗೆ ತುಂಬಾ ಕಷ್ಟ ಆಗ್ತಿತ್ತು. ನೀನು ನನ್ನ ಕಣ್ಮುಂದೆ ಬರ್ತಿದ್ದೆ, ಒಳ್ಳೇದು ಕೆಟ್ಟದ್ದು ನೀನು ಯಾವಾಗಲೂ ನನ್ನ ಕಣ್ಮುಂದೆನೇ ಇರ್ತಿದ್ದೆ. ನಾನು ಹೇಗೋ ಸುಮ್ಮನೆ ಆಗಿಬಿಟ್ಟೆ ಅಂತ ಅನಿಸುತ್ತೆ. ಆದರೆ ಇನ್ನು ಮುಂದೆ ಇವತ್ತು ಡಿಸೈಡ್ ಮಾಡ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಇನ್ನು ನನ್ನ ಜೀವನದಲ್ಲಿ ಇರಬೇಡ, ತೊಲಗು ಹೊಟ್ಟೋಗ್ಬೇಡು. ನನ್ನ ಲಕ್ಷ್ಮಿ ಅವ್ರಿಗೆ ಏನಾದರೂ ಆದರೆ ಖಂಡಿತ ನಾನು ಸುಮ್ಮನೆ ಬಿಡೋದಿಲ್ಲ, ನಿನ್ನ ಹೊಟ್ಟೋಗು, ನನ್ನ ಜೀವನದಿಂದ ಹೊಟ್ಟೋಗು ಹೊಟ್ಟೋಗು ಅಂತ ತುಂಬ ಸಟ್ಟಲ್ಲಿ ಹೇಳ್ಬಿಡ್ತಾರೆ ವೈಷ್ಣು. ಈ ಮಾತನ್ನು ಕೇಳಿದೆ ಕೀರ್ತಿಗೆ ಕೋಪ ಬರುತ್ತೆ, ತೆಗ್ದು ಕಪ್ಪಾಳಕ್ಕೆ ಬಾರಿಸೇ ಬಿಡ್ತಾಳೆ ವೈಷ್ಣವ್ಗೆ. ವೈಷ್ಣವ್ ಅಂತೂ ಶಾಕ್ ಆಗ್ತಿದ್ದಾನೆ, ಏನಿದು, ಏನು ಮಾಡ್ತಿದ್ಯಾ ನೀನು ಅಂತ. ಈ ಕಡೆ ಕೀರ್ತಿ, ದಯವಿಟ್ಟು ಕ್ಷಮಿಸ್ಬಿಡು ವೈಶ್, ನಾನು ಬೇಕು ಅಂತ ಮಾಡಿದಲ್ಲ, ಕಂಟ್ರೋಲ್ ತಪ್ಪೇ ರೀತಿ ಆಗೋಯ್ತು. ನೀನು ಜೀವನದಿಂದ ಹೊಟ್ಟೋಗು ಅಂತ ಎಷ್ಟು ಸುಲಭಕ್ಕೆ ಹೇಳ್ತಿದ್ಯಲ್ಲ, ನಾನು ನಿನ್ನನ್ನೇ ಎಷ್ಟು ಪ್ರೀತಿ ಮಾಡಿದೆ ಅಂತ ಗೊತ್ತಿದ್ದು ಈ ರೀತಿ ಮಾತಾಡ್ತಿದ್ಯಾ, ನನ್ನನ್ನು ಹೊಟ್ಟೋಗು ಅಂತ ಹೇಳ್ತಿದ್ಯಾ. ನಿಜವಾಗ್ಲೂ ಅರ್ಥ ಮಾಡ್ಕೋ ವೈಶ್, ನನ್ನ ಬಗ್ಗೆ ನೀನು ಕೂಡ ಅರ್ಥ ಮಾಡ್ಕೊಳ್ಳಲ್ವ, ಎಲ್ಲರೂ ಹೇಳ್ದಾಗೆ ನೀನು ಕೂಡ ಹೇಳ್ತೀಯ. ನಾನು ನಿಜವಾಗ್ಲೂ ಲಕ್ಷ್ಮಿನ ಕೊಲ್ತೀನ, ನಾನು ಅಂಥವಳ, ಒಬ್ರು ಜೀವ ತೆಗಿತೀನ ನಾನು ಅಂತ ಕೀರ್ತಿ ಪ್ರಶ್ನೆ ಮಾಡ್ತಿದ್ದೆ. ಆಗಿದೆಯಲ್ಲ ಇಲ್ಲಿ, ನೀನು ಎಷ್ಟು ಮಾಡಿದ್ಯಾ ಲಕ್ಷ್ಮಿಗೆ ಅಂತ ನಾನು ಕೂಡ ನೋಡಿದ್ದೀನಲ್ವ ಅಂತ ವೈಷ್ಣವ್ ಹೇಳ್ತಾ ಇದ್ರೆ ಇಲ್ಲಿ ಕೀರ್ತಿ ಮಾತ್ರ ಇಲ್ಲ ವೈಶ್, ನಾನು ನಿಜವಾಗ್ಲೂ ಲಕ್ಷ್ಮಿಗೆ ಅಂತ ಕೆಲಸ ಮಾಡಿಲ್ಲ, ನಿಜ ಹೇಳಬೇಕು ಅಂದರೆ ಅಲ್ಲಿ ಆಗಿದ್ದೆ ಬೇರೆ, ಅಂತ ಹೇಳಿ ಕುಸ್ತೋಗ್ತಾಳೆ. ನಿನಗೆ ವಿಷಯ ಗೊತ್ತಾಗಲೇಬೇಕು ವೈಶ್, ನನ್ನ ಮಾತನ್ನ ಕೇಳು. ಇವತ್ತು ನೀನು ಕೇಳದೇ ಇದ್ರು ನಾನು ಮಾತಾಡಲೇಬೇಕು ಅಂದಾಗ ಸಾಕು ನೀನು ಮಾತಾಡಿದ್ದು. ನೀನು ನಾ ಕೇಳು ಅಂತ ತಾಳ್ಮೆ ನನಗಿಲ್ಲ, ಮೊದಲು ಇಲ್ಲಿಂದ ತೊಲಗು ಹೊರಟೋಗ್ಬಿಡು ಅಂತ ಹೇಳ್ತಿದ್ದಾನೆ ವೈಶ್. ನೀನು ಕೇಳಿಸ್ಕೊತೀಯೋ ಇಲ್ವೋ, ಆದರೆ ನಾನಂತೂ ವಿಷಯನ ಹೇಳೇ ಹೇಳ್ತೀನಿ. ನಿನಗೆ ಗೊತ್ತಿದ್ಯಾ, ಲಕ್ಷ್ಮಿಗೆ ಎಲ್ಲ ವಿಷಯ ಕೂಡ ಗೊತ್ತಾಗಿದೆ. ನನ್ನ ಮತ್ತು ನಿನ್ನ ಪ್ರೀತಿ ಬಗ್ಗೆ ಆ ವಿಷಯ ಗೊತ್ತಾಗಿದೆ. ನಾವಿಬ್ಬರು ಕೂಡ ಒಂದು ಮಾತಾಡಿದ್ವಿ. ಆ ಮಾತುಕತೆಯಲ್ಲಿ ನಿನಗೆ ಕೆಲವೊಂದು ವಿಷಯ ಗೊತ್ತಾಗಬೇಕಿತ್ತು. ನಿನ್ನ ಮುಂದೆ ಕೆಲವೊಂದು ವಿಷಯ ಸತ್ಯಗಳು ಮುಚ್ಚಿಟ್ಟಿದ್ವು. ಆ ಸತ್ಯ ನಿನಗೆ ತಿಳಿಸ್ಬೇಕು ಅಂತಾನೆ ನಾವು ಮೂರು ಜನನೂ ಕೂಡ ದೇವಸ್ಥಾನದಲ್ಲಿ ಭೇಟಿ ಆಗಬೇಕು ಅಂತ ಇವತ್ತು ಅಂದ್ಕೊಂಡಿದ್ದು. ಅಂಥದ್ರಲ್ಲಿ ನಾನು ಅವಳ ಕೆಟ್ಟ ಮಾಡಿಸಿ ಇಂಥ ಕೆಲಸ ಮಾಡೋಕೆ ಹೇಗೆ ಸಾಧ್ಯ ವೈಶ್ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಕೀರ್ತಿ ನೀನು? ಮಾತಾಡೋದಿತ್ತ ಸತ್ಯ ಮುಚ್ಚಿಟ್ಟಿರೋದಾ ಅಂತ ಹೇಳಿದಾಗ, ಹೌದು ವೈಶ್, ನಿನಗೆ ಗೊತ್ತಿಲ್ಲದಿರೋ ಸತ್ಯ ಇದೆ, ಆ ಸತ್ಯ ಹೇಳಬೇಕು ಅಂತಾನೆ ಕರೆದಿದ್ದು. ಇಲ್ಲಿ ಇಬ್ಬರು ಹುಡುಗಿರು ಕೂಡ ನಿನ್ನನ್ನೇ ಪ್ರೀತಿ ಮಾಡ್ತಿದ್ದಾರೆ, ನಿನ್ನೆ ಜಗತ್ತು ಜೀವನ ಅಂತ ಅನ್ಕೊಂಡಿದ್ದಾರೆ. ಇಲ್ಲಿ ನಮ್ಮಿಬ್ಬರ ಬದುಕು ಕೂಡ ನಿನ್ನ ಕೈಯಲ್ಲಿದೆ. ನಿನಗೆ ಎಲ್ಲ ಸತ್ಯವೇ ಹೇಳಿದ್ಮೇಲೆ ಎಲ್ಲವೂ ಕೂಡ ನೀನು ಯೋಚನೆ ಮಾಡಿ ತೀರ್ಮಾನ ತಗೋಬೇಕಿತ್ತು. ಅದೇ ಕಾರಣಕ್ಕೆ ನಾವು ಮೂರು ಜನ ಕೂಡ ಇವತ್ತು ಭೇಟಿ ಆಗಬೇಕು ಅಂತ ಡಿಸೈಡ್ ಆಗಿದ್ದಿತ್ತು. ಆದರೆ ಅಲ್ಲಿ ಏನೇನೋ ಆಗೋಯ್ತು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಕೀರ್ತಿ ಅಂದಾಗ, ಹೌದು ವೈಶ್, ನಾನು ಯಾಕೆ ನಿನಗೆ ಮೋಸ ಮಾಡಿದೆ ಮೋಸ ಮಾಡಿದೆ ಅಂತ ಹೇಳ್ತಿದ್ಯಾ ಅಲ್ವಾ? ಇವತ್ತಿಗೂ ಕೂಡ ನಾನೇನು ಮೋಸ ಮಾಡಿಲ್ಲ ವೈಶ್, ಈ ಎದೆಲ್ಲಿ ಇಟ್ಕೊಂಡಿದ್ದೀನಿ ನಿನ್ನ, ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಅಂತ ನನಗೆ ಗೊತ್ತು. ನಿನ್ನ ಚಿಕ್ಕದ್ರಿಂದ ನಾನು ನಿನ್ನ ಎಷ್ಟು ಹಚ್ಕೊಂಡು ಪ್ರೀತಿ ಮಾಡ್ತಿದ್ದೀನಿ, ಅಂಥದ್ರಲ್ಲಿ ನೀನು ಮೋಸ ಮಾಡ್ತೀನ? ಅವತ್ತು ನಾನು ನಿನ್ನ ಮದುವೆ ಆಗಲಿಲ್ಲ ಅಂದರೆ ಅದಕ್ಕೆ ಅದರದ್ದೇ ಆದ ಕಾರಣ ಇದೆ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಇವತ್ತು ಎಲ್ಲ ವಿಷಯ ನಿನಗೆ ಗೊತ್ತಾಗಲೇಬೇಕು, ನಾನು ಎಲ್ಲ ವಿಷಯನೂ ನಿನ್ಗೆ ಹೇಳೇ ಹೇಳ್ತೀನಿ ಅಂತ ಹೇಳ್ತಿದ್ರೆ, ಈ ಕಡೆ ಕಾವೇರಿ ಅವರಂತೂ ಚೆನ್ನಾಗಿ ಕೂತ್ಕೊಂಡಿದ್ದಾರೆ. ಇನ್ನು ಯಾಕೆ ಕೂತಿದ್ರ, ಮೊದಲು ಇಲ್ಲಿಂದ ಹೊರಡಿ, ಕೀರ್ತಿಯಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಇಲ್ಲಿ ವೈಶ್ ಮನೆಯವ್ರಿಗೆ ಹೇಳ್ತಿದ್ರೆ, ಇಲ್ಲಿ ಕಾರುಣ್ಯ ಅವರು ನನ್ನ ಮಗಳು ಏನೂ ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಎಲ್ಲ ನಿನ್ನಿಂದಾನೇ ಆಗಿದ್ದು ಕಾವೇರಿ ಅಂತ ಕಾವೇರಿ ಮೇಲೆ ಹೊರಿಸ್ತಿದ್ದಾರೆ. ಈ ಕಡೆ ಕಾವೇರಿ ಅವರಂತೂ ಯಾವಾಗಲೂ ನಿನಗೆ ನನ್ನ ಮೇಲೆ ಕಣ್ಣಲ್ವಾ, ಯಾಕೆ ಯಾವಾಗಲೂ ಕೂಡ ಇದೇ ರೀತಿ ಆಡ್ತೀಯ, ನಾನೇನು ಮಾಡ್ದೆ, ನಿನ್ನ ಮಗಳು ಮಾಡಿದಕ್ಕೆಲ್ಲ ನಾನು ತಲೆ ಕೊಡೋಕ್ಕಾಗುತ್ತಾ ಅಂತ ಹೇಳಿ ತಪ್ಪೇ ಮಾಡದೇ ಇರುವ ಹಾಗೆ ನಾಟಕ ಮಾಡ್ತಿದ್ದಾರೆ. ನನ್ನ ನಾಟಕ ತುಂಬ ದಿನ ನಡೆಯೋದಿಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ನೀನು ಸುಮ್ಮನಿರು ಕಾವೇರಿ, ಅವ್ರ ಮಗಳು ಮಾಡಿದ್ದಾರೆ ಅನ್ನೋದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಸುಪ್ರೀತ್ ಅವರು ಮಾತನ್ನ ನಂಬೋಕೆ ಶುರು ಮಾಡ್ತಿದ್ದಾರೆ. ಇಲ್ಲಿ ಕಾರುಣ್ಯ ಅವ್ರ ಮಾತನ್ನ ಯಾರೋ ಗೊತ್ತು, ಅದಕ್ಕೆ ನೀವೇ ಮಾಡಿರಬಹುದಲ್ವಾ, ಏನೋ ಮಾಡಿದ್ದೀರಾ ಅನ್ಸುತ್ತೆ ಕಿತಾಪತಿನ ಅಂತ ಹೇಳಿದ ತಕ್ಷಣ ಏನು ನನ್ನ ಮೇಲೆ ಡೌಟ್ ಪಡ್ತಿದ್ಯಾ ನೀನು ಅಂತ ಕೇಳುವ ಅಷ್ಟರಲ್ಲಿ ಅಲ್ಲಿ ಡಾಕ್ಟರ್ ಬರ್ತಾರೆ. ಕಿರ್ಚಾಡ್ಬೇಡಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಡಾಕ್ಟರ್ ಬಂದಿದ್ದೆ, ಲಕ್ಷ್ಮಿ ಆಪರೇಷನ್ ಸಕ್ಸಸ್ ಆಗಿದೆ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಮನೆಯವರು ಎಲ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಆದರೆ ಇಲ್ಲಿ ಗಾಬರಿ ಆಗ್ತಿದೆ, ಏನಪ್ಪ ಇದು ವೈಶ್ಯನೂ ಆ ಕಡೆ ಹೋಗ್ಬಿಟ್ಟ, ಆದರೆ ಈ ಕಡೆ ಲಕ್ಷ್ಮಿಗೆ ಎಚ್ಚರಾಗಿ ಎಲ್ಲ ಸತ್ಯ ಹೇಳ್ಬಿಟ್ರೆ ಮುಗೀತು ನನ್ನ ಕತೆ, ಏನಾದರೂ ಮಾಡಲೇಬೇಕು ಅಂತ ಅನ್ಕೋತಿದ್ದಾಗೆ ಭಾಗ್ಯ ಮತ್ತು ಅವ್ರ ದೊಡ್ಡಪ್ಪ ಬರ್ತಾರೆ. ನನ್ನ ತಂಗಿಗೆ ಏನಾಯಿತು? ನನ್ನ ತಂಗಿ ಯಾಕೆ ಹಾಸ್ಪಿಟಲಲ್ಲಿದ್ದಾಳೆ? ಈ ಅಕ್ಕಮ್ಮಂಗೆ ಯಾವ ವಿಷಯ ಕೂಡ ಗೊತ್ತಾಗದಿರೋ ಹಾಗೆ ಏನು ನಡೀತಿದೆ ಇಲ್ಲಿ? ನನ್ನ ಲಡ್ಡು ಅವಳು, ನನ್ನ ಲಡ್ಡುನ ಜೀವಕ್ಕೆ ಜೀವ ಅಂತ ಪ್ರೀತಿಸಿದೆ, ಅವಳಿಗೆ ಈ ರೀತಿ ಆಗ್ಬಿಟ್ರೆ ನಾನು ಏನು ಮಾಡಲಿ, ಏನಾಯಿತು ಅಂತ ಕೇಳ್ತಿದ್ದಾರೆ. ಈ ಕಡೆ ಕಾರುಣ್ಯರು ಅದು ಭಾಗ್ಯ ಬೇಕು ಅಂತ ಆಗಿದ್ದಲ್ಲ, ಅಕಸ್ಮಾತ್ ಅವಳಿಗೆ ಚಾಕು ಬಿದ್ಬಿಡ್ತು ಅಂತ ಹೇಳ್ತಾರೆ. ಇದರಿಂದಾಗಿ ಗಾಬರಿ ಆಗ್ಬಿಡ್ತಾಳೆ ಭಾಗ್ಯ. ಏನು ನನ್ನ ತಂಗಿಗೆ ಚಾಕು ಹಾಕ್ಬಿಟ್ರ, ಯಾಕೆ ಹಾಕಿದ್ರು, ಏನು ಹಾಕಿದ್ರು, ಯಾಕಿದೆಲ್ಲ ಆಯಿತು ಅಂತ ಕೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ಡಾಕ್ಟರ್ ಕೂಡ ಬಂದಿದ್ದೆ, ಈ ಕಡೆ ನೋಡಬಹುದಾ ಅಂದಾಗ ಲಕ್ಷ್ಮಿನ ಎಲ್ಲ ನೋಡೋಕ್ಕಾಗೋದಿಲ್ಲ, 24 ಅವರ್ಸ್ ಅಬ್ಸರ್ವೇಷನಲ್ಲಿ ಇಟ್ಟಿದ್ವಿ, ಈಗಲೇ ಏನೂ ಕೂಡ ಹೇಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇದು ಕಾವೇರಿ ಅವ್ರಿಗೆ ಸ್ವಲ್ಪ ಸಮಾಧಾನ ತರಿಸುತ್ತೆ. ಈ ಕಡೆ ಭಾಗ್ಯ ಮಾತ ರಂಪ ಮಾಡ್ತಿದ್ದಾರೆ. ಈ ಕಡೆ ಕೀರ್ತಿ ಲಕ್ಷ್ಮಿಗೆ ಚೂರಿ ಹಾಕ್ಬಿಡ್ಲು ಅಂದ ತಕ್ಷಣ, ಕೀರ್ತಿ ಹಾಕಿದ್ಲ ಅಂದ ತಕ್ಷಣ, ಇಲ್ಲ ಭಾಗ್ಯ ದಯವಿಟ್ಟು ಅರ್ಥ ಮಾಡ್ಕೊ, ಬೈ ಆಕ್ಸಿಡೆಂಟ್ ಆಗಿದ್ದು, ಆ ರೌಡಿಗಳಿಂದ ಲಕ್ಷ್ಮಿನ ಕಾಪಾಡೋದಕ್ಕೆ ಹೋಗಿ ಈ ರೀತಿ ಆಗೋಯ್ತು, ಕೀರ್ತಿ ಬೇಕು ಅಂತ ಮಾಡಿದ್ದಲ್ಲ, ಅವಳನ್ನ ಕಾಪಾಡೋಕೆ ಹೋಗಿದ್ದು ಕೀರ್ತಿ ಅಂತ ಕಾರುಣ್ಯ ಅವ್ರು ಹೇಳ್ತಿದ್ರು. ನೀವು ಸುಮ್ಮನೆ ರೀ, ನಿಮ್ಮ ಮಗಳು ಏನೇನು ಮಾಡ್ದಾಳೆ, ನನ್ನ ಮಗಳು ಜೀವನ ಹಾಳು ಮಾಡೋದಕ್ಕೆ ಗೊತ್ತಿಲ್ವಾ ನಮಗೆ ಅಂತ ಕೇಳ್ತಿದ್ದಾರೆ ದೊಡ್ಡಪ್ಪ. ಜೊತೆಗೆ ಈ ಕಡೆ ಭಾಗ್ಯ ಏನು ನಡೀತಿದೆ ಇಲ್ಲಿ, ನನ್ನ ಬೆನ್ನಿಂದ ಏನಾಗ್ತದೆ, ನನ್ನ ಲಡ್ಡು ವಿಷ ಜೀವನದಲ್ಲಿ ಏನಾಗ್ತದೆ, ಆ ಕೀರ್ತಿ ನನ್ನ ಫ್ರೆಂಡ್ ಮದುವೆ ಅಂತ ಮದುವೆ ಮನೇಲಿ ಅಷ್ಟೆಲ್ಲ ಮಟ್ಟಿಗೆ ಓಡಾಡಿ ಮದುವೆ ಮಾಡಿಕೊಟ್ಟು ಈಗ ಯಾಕಿಂತ ಕೆಲಸ ಮಾಡಿದ್ರು ಅಂಥದ್ದು ಏನಾಗಿದೆ ಅಂತ ಕೇಳ್ತಿದ್ರೆ ಈ ಕಡೆ ಎಲ್ಲರೂ ಕೂಡ ಮೌನವಾಗಿದ್ದಾರೆ, ಯಾರು ಕೂಡ ಉತ್ತರ ಕೊಡ್ತಿಲ್ಲ. ಭಾಗ್ಯ ಕೆಂಡ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಮುಂದೆ ಎಲ್ಲ ಸತ್ಯ ತೆರೆದುಕೊಳ್ಳೋ ಚಾನ್ಸಸ್ ಇದೆ. ಜೊತೆಗೆ ಆ ಕಡೆ ಜಾತಕದ ವಿಷಯನ ವೈಷ್ಣವ್ಗೆ ಹೇಳೇ ಬಿಡ್ತಾಳೆ ಇಲ್ಲಿ ಕೀರ್ತಿ. ನೋಡು ವೈಶ್, ನಿನ್ನ ಜಾತಕ ಸರಿ ಇರಲಿಲ್ಲ, ನಾನು ನಿನ್ನನ್ನು ಮದುವೆ ಆಗಿದ್ದಿದ್ರೆ ಖಂಡಿತ ನಿನ್ನ ಜೀವಕ್ಕೆ ಅಪಾಯ ಆಗ್ತಿತ್ತು, ಅದೇ ಕಾರಣಕ್ಕೆ ನಾನು ನಿನಗೆ ಮೋಸ ಮಾಡಿದ್ದು, ನೀನು ಲಕ್ಷ್ಮಿ ಜೊತೆ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದು, ಯಾಕಂದರೆ ನಿನ್ನ ಜೀವ ಉಳಿಬೇಕಿತ್ತು ನನಗೆ, ಅದಕ್ಕೋಸ್ಕರ ನನ್ನ ಪ್ರೀತಿನೇ ತ್ಯಾಗ ಮಾಡಿದೆ ನಾನು. ನನಗೆ ಅವತ್ತು ಎಷ್ಟು ಕಷ್ಟ ಆಗ್ತಿತ್ತು ಅಂತ ಗೊತ್ತಿದ್ದು ಆ ಕೆಲಸ ಮಾಡಿದೆ, ಯಾಕಂದರೆ ನನಗೆ ನನ್ನ ವೈಶ್ ಪ್ರಾಣ ಉಳಿಬೇಕಿತ್ತು, ಅವನ ಪ್ರಾಣನ ಕಿತ್ಕೊಂಡು ನಾನು ನಿನ್ನ ಮದುವೆ ಆಗುವ ಅವಶ್ಯಕತೆ ಇರಲಿಲ್ಲ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿದ್ದು ಅಂದ ತಕ್ಷಣ ವೈಷ್ಣವ್ ಕುಸ್ತು ಹೋಗ್ತಾನೆ. ಈ ಕಡೆ ಕೀರ್ತಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಲವ್ ಮಾಡ್ತಿದ್ರು, ಲವ್ ಬ್ರೇಕಪ್ ಆಗಿತ್ತು. ಹಾಗಾಗಿ ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಮದುವೆ ಆಯಿತು ಅನ್ನೋ ಒಂದು ದೊಡ್ಡ ಭಯಾನಕ ಸತ್ಯನ ಹೇಳೇ ಬಿಡ್ತಾರ ಈ ಕಡೆ ಭಾಗ್ಯ ಮುಂದೆ. ಭಾಗ್ಯ ಮುಂದೆ ಮದುವೆ ಸತ್ಯ ಬಟ ಬಯಲಾಗುತ್ತಾ? ಆ ಕಡೆ ಲಕ್ಷ್ಮಿಗೆ ಪ್ರಜ್ಞೆ ಬರುತ್ತಾ? ಪ್ರಜ್ಞೆ ಬಂದಮೇಲೆ ಇಲ್ಲಿ ವೈಷ್ಣವ್ಗೆ ಸತ್ಯ ಗೊತ್ತಾಗಿದೆ, ಹಾಗೆ ಭಾಗ್ಯಗೂ ಸತ್ಯ ಗೊತ್ತಾಗಿರಬಹುದು. ಸತ್ಯ ಗೊತ್ತಾದಂತಹ ವೈಷ್ಣವ್ ಲಕ್ಷ್ಮಿನ ಕೀರ್ತಿನ ಅನ್ನೋ ಸಂದರ್ಭ ಬಂದರೆ ಆಯ್ಕೆ ಏನಾಗಿರುತ್ತೆ ವೈಷ್ಣವ್ದು? ಜೊತೆಗೆ ಇಲ್ಲಿ ಕೀರ್ತಿ ಲಕ್ಷ್ಮಿ ಎಚ್ಚರ ಆದರೆ ತನಗೆ ಸಾಕ್ಷಿ ಹೇಳ್ತಾಳೆ, ತನ್ನ ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ಅವಳೊಬ್ಳೇ ಸಾಕ್ಷಿ, ಅವಳು ನಿಜ ಹೇಳ್ತಾಳೆ ಅಂತ ವೆಯ್ಟ್ ಮಾಡ್ತಿದ್ದಾಳೆ. ಆದರೆ ಕೊನೆಗಳಿಗೆಲ್ಲಿ ಎಕ್ಸಿಕ್ಯೂಟ್ ಬಿ ಪ್ಲಾನ್ ಮಾಡಿಬಿಟ್ರ ಬಾಸ್ ಸುಪ್ಪೋಬ್ ಅಂತ ರೌಡಿ ಹೇಳಿದ ಮಾತು ಲಕ್ಷ್ಮಿ ಕಿವಿಗೆ ಬಿದ್ದದ. ಹಾಗಾಗಿ ಇಲ್ಲಿ ಲಕ್ಷ್ಮಿ ಇದರಲ್ಲಿ ಕೀರ್ತಿ ಯಾವ ಆಪಾದನೆ ಇಲ್ಲ ಅಂತಾಳ ಅಥವಾ ಕೀರ್ತಿ ಕಾರಣ ಅಂತಾಳ, ಏನಾಗುತ್ತೆ ಅಂತ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.